ಇರುವಂಥದ್ದು ಇವೆಲ್ಲ.
ಹ್ಞೂ
ಆಮೇಲೆ ನಿತೀಶ್ ಕುಮಾರ್ದ ಆರೋಗ್ಯದ ವಿಷಯ ಬಂತಲ್ಲ, ಎಲ್ಲರೂ ಮಾಡಿ ನಿತೀಶ್ ಕುಮಾರ್ದ ಆರೋಗ್ಯದ ವಿಷಯ ಎಲ್ಲ ಒಂದು ಕಡೆ ಸಿಂಪತಿ ಕಾರಣ ಆಯಿತು, ಜನರ ಸಿಂಪತಿ.
ಶಿವರಾಜ್ ಸಿಂಗ್ ಮಾಡಿದ್ದು ಅದನ್ನೇ ಹ್ಞೂ ಮಧ್ಯಪ್ರದೇಶದಲ್ಲಿ. ಹ್ಞೂ ಓಕೆ ಹ್ಞೂ
ಓ, ಇದು ಕೊನೆ ಚುನಾವಣೆ, ಅವನು ಬಿಹಾರದ ಅತ್ಯಂತ ಸೀನಿಯರ್ ಲೀಡರ್, ಎಪ್ಪತ್ನಾಲ್ಕು ವರ್ಷ, ಮುಂದೆ ಚುನಾವಣೆಗೆ ನಿಲ್ತಾರ ಇಲ್ವೋ, ಈ ಥರ ಒಂದು ಈ ನೆಗೆಟಿವ್ ಪ್ರಚಾರ ಅವ್ರಿಗೆ ಪಾಸಿಟಿವ್ ಆಗಿರುವಂಥದ್ದು ಕೂಡ ಇಲ್ಲಿ ರಿಸಲ್ಟಲ್ಲಿ ನಾವು ಗಮನಿಸ್ಬೋದು.
ಹ್ಞೂ ಹ್ಞೂ fine. Surya Surya Rahul Gandhi in person ಅಂತ ನಾವು ಬರೋಣ. rahul ಗಾಂಧಿಯ ಬಾಲ್ಯ ಯಾವುದೇ ಪಾರ್ಟಿ ಆಗಿರಲಿ, ಆ ವ್ಯಕ್ತಿಗತವಾಗಿ ನಾನು ಮಾತಾಡ್ತಾ ಇದ್ದೀನಿ ಆ ಮನುಷ್ಯನ ಬಗ್ಗೆ, ಆ ವ್ಯಕ್ತಿ ಬಗ್ಗೆ. ತುಂಬ ಡಿಸ್ಟರ್ಬ್ಡ್ ಚೈಲ್ಡ್ಹುಡ್, ನಿರ್ವಿವಾದವಾಗಿ ಮನುಷ್ಯ ಐಡೆಂಟಿಟಿಯನ್ನು ಐಡೆಂಟಿಟಿಯನ್ನು ಮರೆಮಾಚಿಕೊಂಡು because of security reasons ಯಾವ್ಯಾವ ದೇಶದಲ್ಲಿ ಓದಿಕೊಂಡು ಭಾರತದ ಪರಿಚಯವೇ ಸರಿಯಾಗಿಲ್ಲದಿದ್ದಂಥ ನಾಯಕ. ಪರಿಚಯ ಇಲ್ಲ, ಎಲ್ಲೋ ಓದ್ಕೊಂಡು ಏನೋ ಮಾಡಿಕೊಂಡು ಅಜ್ಜಿನ ಕಳ್ಕೊಂಡಿದ್ದು ಹೌದು, ತಂದೆನ ಕಳ್ಕೊಂಡಿದ್ದು ಹೌದು, ಆಮೇಲೆ ತಾಯಿ, ಇಟಲಿ ಮೂಲದ ಬಗ್ಗೆ ಪ್ರಸ್ತಾಪ ಬಂತು, ವಿದೇಶಿಯರು ಇಟಲಿ ಮಾಡಿಬಿಡ್ತಾರೆ, ಇದೆಲ್ಲದರ ಆಚೆಗೆ ಆ ನಾಯಕ ಬಂದು ಭಾರತ್ ಜೋಡೋ, ಭಾರತ. ಒಬ್ಬ ಝೊಮ್ಯಾಟೊ ಹುಡುಗ ಏನು ಮಾಡ್ತಾನೆ, ಒಂದು ಆಟೋ ಡ್ರೈವರ್ ಏನು ಮಾಡ್ತಾನೆ, ಒಬ್ಬ ಲಾರಿ ಡ್ರೈವರ್ ಏನು ಮಾಡ್ತಾನೆ ಜೀವನಕ್ಕೆ, ಕೃಷಿಕ ಏನು ಮಾಡ್ತಾನೆ, ಮೀನುಗಾರಿಕೆಯವನು ಏನು ಮಾಡ್ತಾನೆ ಅಂತೇಳಿ ಇಡೀ ಭಾರತ ಜೋಡೋ ಇದೆಲ್ಲದರ ಸಾರಾಂಶ. ಮತ್ತು ಇಡೀ ಫ್ಯಾಮಿಲಿ ಎಲ್ಲರೂ ಅಧಿಕಾರವನ್ನು ಎಂಜಾಯ್ ಮಾಡಿದ್ರು, ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಅವ್ರ ಫ್ಯಾಮಿಲಿ ಅಂತ ಬಂದಾಗ, ಎಕ್ಸೆಪ್ಟ್ rahul gandhi. ಸೋನಿಯಾ ಗಾಂಧಿ ಕೂಡ ಎರಡು ಅವಧಿಗೆ ಎಂಜಾಯ್ ಮಾಡ್ತಾರೆ ಥ್ರೂ ಮನಮೋಹನ್ ಸಿಂಗ್ ಅವ್ರದ್ದೇ ಇತ್ತು.
ಅಲ್ಲ, ಎಂಜಾಯ್ ಮಾಡಿಲ್ಲ ಇಡೀ ನೆಹರು ಮತ್ತೆ
ಅಂದರೆ ಪವರ್ ಪವರಲ್ಲಿರೋದು ಅಂತ ಹೇಳಿ ಎರಡು ಅವಧಿಗೆ. ಬಟ್ rahul gandhi ಭಾರತವನ್ನು ಈಗ ಪರಿಪಕ್ವವಾಗಿ ಅರ್ಥ ಮಾಡ್ಕೊಂಡಿದ್ರು ಕೂಡ ಈ ಒಂದು ಟೆಸ್ಟ್ ಟೀಮ್ ಇನ್ನೊಂದರ ದೇಶಗಳಿಗೆ ಹೋದಾಗ ಅಕ್ಲಮಟೈಸ್ ಆಗಬೇಕು ಅವರು. ಆ ವಾತಾವರಣ, ಬಿಸಿಲೋ ಮಳೆಯೋ ಚಳಿಯೋ ಹೊಂದ್ಕೋಬೇಕಾಗತ್ತಲ್ಲ, ಆ ಹೊಂದಿಕೊಳ್ಳುವಂಥ ಅವಧಿಯಲ್ಲಿ rahul gandhi ಇದ್ದಾರಾ? ಈಗ ಅವ್ರು ಯಾವಾಗಲೇ ಕಾಸ್ಟ್ಯೂಮ್ ಬಗ್ಗೆನೋ ವೇಷಭೂಷಣದ ಬಗ್ಗೆನೋ ಮಾತಾಡ್ತಾ ಇದ್ರು, ಇಲ್ಲ ನಾನು ಟೀ ಶರ್ಟ್ ಹಾಕೋತೀನಿ, ಒಂದು ಪ್ಯಾಂಟ್ ಹಾಕೋತೀನಿ ಓಡಾಡ್ತಾ ಇದ್ರೆ ಆ ಆ ಒಂದು ಗಾಂಭೀರ್ಯ ಬರಲ್ವಾ ಅಂತ.
ಇಲ್ಲ, rahul gandhi ಆರಂಭಿಕ ಇದು
ಈಗ narendra modi ಅವರು ಅಸ್ಸಾಂಗೆ ಹೋದರೆ ಅಸ್ಸಾಂ ಅವ್ರ ಥರನೇ ಕಾಣಿಸ್ತಾರೆ ಅವರು, ವೆಸ್ಟ್ ಬೆಂಗಾಲ್ ಬಂದರೆ ವೆಸ್ಟ್ ಬೆಂಗಾಲೇ, ಇಲ್ಲಿ ಆದ ಭೂತಾನ್ಗೆ ಹೋದರೆ ಭೂತಾನ್ ಅವ್ರ ಥರ ಯಾವುದೋ ಒಂದು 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 ಆ ಆ ನೇಟಿವಿಟಿಲಿ ಕಾಣಿಸ್ಕೋತಾರೆ ಅವರು, ಇವ್ರು ಅವರೇನಪ್ಪ ಅನ್ನೋ ರೀತಿಯಲ್ಲಿ. rahul gandhi ಎಲ್ಲೋದ್ರೂ ಇದೇ ಥರ ಆಗಿಬಿಟ್ಟಾಗ ಇನ್ನೂ ಆ ಪ್ರೌಢಿಮೆಯನ್ನು, ಆ ಪ್ರಬುದ್ಧತೆಯನ್ನು ಅವರ ಓವರಾಲ್ ಮೇಕ್ ಓವರಲ್ಲಿ ನಮಗೆ ಕಾಣಿಸ್ತಾ ಇಲ್ವಾ ಈ ದೇಶದ ಜನತೆಗೆ?
ಅಲ್ಲ, ಅದು ಪ್ರೌಢಿಮೆ ಅಂತ ಹೇಳಲ್ಲ ಮೇಕ್ ಓವರಲ್ಲಿ.
ಓಕೆ, ಏನು ನೀವೇನ ಕರ್ಕೊಳ್ಳಿ ಅದಕ್ಕೆ, ನನ್ನ ತಕರಾರಿಲ್ಲ ಅದಕ್ಕೆ.
ಸೊ ಅದನ್ನು ಈಗ rahul ಗಾಂಧಿಯವರ ವಿಚಾರಗಳು, ಈಗ rahul ಗಾಂಧಿಯವರು ಮುಂಚೆ ಜುಬ್ಬಾ ಪೈಜಾಮಾನೇ ಆಗ್ತಾಯಿದ್ದಿದ್ದು, ಸೊ ಹಳೆ ಪೊಲಿಟಿಷಿಯನ್ಸ್ ಥರ.
ಓಕೆ ಹ್ಞೂ ಓಕೆ
ಸೊ ಆಮೇಲೆ ಒಬ್ಬ ಎಜುಕೇಟೆಡ್ narendra modi ಅವರು ಇವತ್ತವರೆಗೂ ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಸಿಗಬೇಕು ಅಂದರೆ high court, supreme court ಸುಪ್ರೀಂ ಕೋರ್ಟಲ್ಲಿ ಹೋಗ್ಬಿಟ್ಟವ್ರೆ.
ಓಕೆ court stay ಕೊಡ್ತದೆ ಬಿಡಿ, ಸ್ಟೇ ಕೊಡ್ತು ಕೋರ್ಟ್ ಏನು ತೋರಿಸ್ಬೇಕಾಗಿಲ್ಲ ಅವರು ಅಂತ ಹೇಳಿ.
ಹಾಂ, ಏನು ತೋರ್ಸು, ಆಮೇಲೆ ತೋರ್ಸೋಕ್ಕಿದ್ರೆ ತಾನೆ ತೋರ್ಸೋಕ್ಕೆ, ಒಬ್ಬರು ಕ್ಲಾಸ್ಮೇಟ್ ಇಲ್ಲ.
ಹ್ಞೂ ಓಕೆ, ಅದು ಬಿಡಿ, ಅದು ನಿಮ್ಮ ವರ್ಷನ್ ಅದು. ಹಾಂ, ಇದೇ ನಾನು ತೋರಿಸ್ಬೇಕು ಅಂತ ಏನಿಲ್ಲ ಅಂತ ಹೇಳ್ಬೋದು ಅವರು.
ಸೊ ಅದು ಕ್ಲಾಸ್ಮೇಟೇ ಇಲ್ಲ rahul. ಸೊ ನರೇಂದ್ರ ಆಮೇಲೆ ಈಗ ನೋಡಿ ಜಿ ಎಸ್ ಟಿ ಬಗ್ಗೆ ಮಾತಾಡಿದ್ರು rahul gandhi.
ಹ್ಞೂ ಹ್ಞೂ
ಸೊ ಒಂಬತ್ತು ವರ್ಷ ಆದಮೇಲೆ ಇವ್ರು ಏನು ಮಾಡಿದ್ರು, ಜಿ ಎಸ್ ಟಿ ಕಡಿಮೆ ಮಾಡಿದ್ರು.
ಹ್ಞೂ ಹ್ಞೂ
ಸೊ ಅದಾದ ನಂತರ ಕರೋನಾ ಸಂದರ್ಭದಲ್ಲಿ ನೀವು ಇದನ್ನು
ಇದು ಜಿ ಎಸ್ ಟಿ ಮಾಸ್ಟರ್ ಸ್ಟ್ರೋಕು ಇರ್ಬೋದಾ ಈ ರಿಸಲ್ಟ್ಸು?
ಅಲ್ಲ.
ಜಿ ಎಸ್ ಟಿ ಮಾಸ್ಟರ್
ಎಲ್ಲ ಕಡೆ ಪ್ರದರ್ಶನ ಮಾಡ್ಬೇಕದನ್ನ. ನಾನು ಇಷ್ಟು ತೆರಿಗೆ ಇಳಿಸಿದ್ದೀನಿ ಇಳಿಸಿದ್ದೀನಿ ಅಂತ ಎಲ್ಲ ಶೋರೂಮಲ್ಲೂ ಮಾಡ್ಬೇಕದನ್ನ.
ಹಾಂ ಅದನ್ನು ಆಮೇಲೆ ಇವರು ಸಂಭ್ರಮಾಚರಣೆ ಅಂತೆ, ಒಂಬತ್ತು ವರ್ಷ ತೆರಿಗೆ ಹಾಕ್ಬಿಟ್ಟು ಆಮೇಲೆ ಅದನ್ನ ಇವರೇ ಕಡಿಮೆ ಮಾಡಿ ಅದನ್ನು ಚಪ್ಪಾಳೆ
ಹಾಂ ಹ್ಞೂ
ಇದು ನಂದಿನಿ ಮುಖದ
ತಟ್ಕೊಂಡು ಸಂಭ್ರಮಾಚರಣೆ ಅಂತೆ.
ಓಕೆ
ಮೇಲೆ ಹಾಕಿದ್ದೀರಲ್ಲ,
ಈ ಥರದ್ದು ಒಂದು ಇದರಲ್ಲಿದ್ದಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಸೊ ಪರಿಸ್ಥಿತಿ ಇಲ್ಲಿ Bjp ಅವರು. ಸೊ rahul gandhi ಅವರ ಚಿಂತನೆ ಇದೆಯಲ್ಲ, ಸೊ ಈಗ ನೀವು ಹೇಳಿದ್ರಿ ಜನರ ಹತ್ರ ಹೋಗ್ಬೇಕು, ಸರಳವಾಗಿರಬೇಕು.
ಹ್ಞೂ ಅಕ್ಲಮಟೈಸ್ ಪ್ರದೇಶಗಳಿಗೆ.
ಸೊ ಈಗ ಮಹಾತ್ಮ ಗಾಂಧಿ ಭಾರತಕ್ಕೆ ಬಂದಾಗಲೂ ಕೂಡ ಬಾಲ್ ಗಂಗಾಧರ್ ತಿಲಕ್ ಅವರು ಇಡೀ ದೇಶ ಸುತ್ಕೊಂಬ ಅಂತ ಕಳಿಸ್ತಾರೆ.
ಹ್ಞೂ ಹ್ಞೂ
ಸೊ narendra modi ಆ ಥರದ್ದೊಂದು ಇದ್ರಲ್ಲಿ ಇಲ್ಲ.
ಹ್ಞೂ ಹ್ಞೂ
ಸೊ ಈಗ ಗಾಂಧಿ ಆ ಒಂದು ಅವರ ಇದು ಏನೋ ಅವ್ರ ತಂದೆ ದಿವಾನರಾಗಿದ್ದರು, ಒಳ್ಳೆ ಕುಟುಂಬ, ಇದ್ರಲ್ಲಿ ಫಾರಿನಲ್ಲಿ ಓದ್ಕೊಂಬಂದಿದ್ರು, ಸೂಟು ಬೂಟು ಆಗ್ತಾಯಿದ್ರು.
ಹ್ಞೂ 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 ಹ್ಞೂ
ಗಾಂಧೀಜಿ ದೇಶ ಸುತ್ತಿದ ನಂತರ ಏನಾಯಿತು, ಪಂಚೆ ಧೋತಿಗೆ ಬಂದ್ಬಿಟ್ರು.
ಪಂಚಾಯತ್ ಬಂದರು, ಅರೆ ಬೆತ್ತಲೆ ಫಕೀರ ಆದರು.
ಅರೆ ಬ ಯಾಕಾದರೂ ಈ ದೇಶದ ಬಡ ಜನರಿಗೆ ಬಟ್ಟೆ ಇಲ್ಲ, ಈ ದೇಶದ ಬಡ ಜನರ ಪ್ರತಿನಿಧಿಯಾಗಿ ನಾನು ಇರಬೇಕು ಅಂತ ಹೋದರು.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಕಾಸ್ಟ್ಯೂಮು ಮತ್ತು ಒಬ್ಬ ರಾಜಕೀಯ ನೇತಾರನಿಗೆ ಬಟ್ಟೆ ಯಾವ್ದು ಹಾಕ್ಕೊತೀನಿ, ಬೆಳಿಗ್ಗೆ ಯಾವ ಬಟ್ಟೆ ಹಾಕ್ಕೊತೀನಿ, ಎಲ್ಲಿ ಪ್ರೆಸೆಂಟ್ ಮಾಡ್ತೀನಿ ಅನ್ನೋದೇ ಮುಖ್ಯ ಆದಾಗ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗುತ್ತೆ.
ಎವ್ರಿ ಮ್ಯಾಚ್ಗೆ ಸ್ಟ್ರಾಟಜಿ ಚೇಂಜ್ ಮಾಡ್ಕೋಬೇಕು ಸೂರ್ಯ.
ಸೊ ಅದನ್ನು ಸಿ ಅದು ಈಗ ಇರ್ಬೋದು, ಇವತ್ತು ಅಲ್ಲ ಅಲ್ಲ ಇವತ್ತಿರ್ಬೋದು
ಗಾಂಧೀಜಿ ಕಾಲದ ಸ್ಟ್ರಾಟಜಿ ನಾನು ಇವತ್ತಿಗೆ ಅಪ್ಲೈ ಮಾಡ್ಬಿಡ್ತೀನಿ ಅಂದ್ರೆ ಆಗಲ್ಲ. Every match is a different ball game,
ಏನ್ ಹೇಳ್ತಾರ್ರಿ
ಇವತ್ತಿರ್ಬೋದು
all together it's a different ball game.
ಯಾ
C ಇವತ್ತಿರ್ಬೋದು.
ಹಾಂ
ಸೊ ಇವತ್ತು ಎಥಿಕ್ಲೆಕ್ಸ್ ಎಥಿಕ್ಸ್ ಇಲ್ಲದೆ ಇರೋವಂಥ ಪಾಲಿಟಿಕ್ಸ್ ಇರ್ಬೋದು ಇವ್ರದ್ದು, ಇವತ್ತು ಬೂಟಾಟಿಕೆ ಪಾಲಿಟಿಕ್ಸ್ ಇರ್ಬೋದು, ಇವತ್ತು ಇದನ್ನ ಕಾಸ್ಟ್ಯೂಮರಿ ಪಾಲಿಟಿಕ್ಸ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅವೆಲ್ಲ ಪ್ರೆಸೆಂಟೇಷನ್ ಇರ್ಬೋದು, ಮ್ಯಾನರಿಸಮ್ಸ್ ಮೇಲೆ ಹೋಗ್ಬೋದು.
ಹ್ಞೂ
ಇವತ್ತು ಐವತ್ತಾರು ಎದೆ ನಂದು ಅಂತ ಹೇಳಿದ್ರು, ಆಮೇಲೆ ಏನಾಯಿತು, ಭಯೋತ್ಪಾದಕರು ದಾಳಿ ಮಾಡ್ತಾನೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೇನು ಕಂಟ್ರೋಲ್ ಮಾಡಲಿಲ್ಲ. ಈಗ ಇದನ್ನ ನೋಟ್ ಬ್ಯಾನ್ ಮಾಡ್ತಿದ್ದಂಗೆ ಕಾಶ್ಮೀರದಲ್ಲಿ ಕಲ್ಲು ಎಸೆಯೋದು ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳಿದ್ರು, ಏನೂ ಆಗಲಿಲ್ಲ.
ಹ್ಞೂ ಹ್ಞೂ
ಸೊ ಈ ಥರದ ಬೂಟಾಟಿಕೆಗಳನ್ನ ಯಾರೂ ಚರ್ಚೆನೇ ಮಾಡ್ತಾ ಇಲ್ಲ narendra modi ಅವ್ರದ್ದು.
ಹ್ಞೂ
ಇವತ್ತವರೆಗೂ ಅವ್ರಿಗೆ ಹೆಂಗೆ ಪ್ರಶ್ನೆ ಕೇಳ್ತಾರೆ, ನೀವು ಮಾವಿನ ಹಣ್ಣು ಹೆಂಗೆ ತಿಂತೀರಾ, ನೀವು ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಏನು ಮಾಡ್ತೀರಾ?
ಹ್ಞೂ ಹ್ಞೂ
ಆಮೇಲೆ ಎಂಬತ್ತೆರಡನೇ ಇಸ್ವಿನಲ್ಲೇ ನಾನು ಡಿಜಿಟಲ್ ಕ್ಯಾಮ್ರಾ ಇತ್ತು, ಫೋಟೋ ತೆಗೆದು ಅಡ್ವಾಣಿ ಅವ್ರಿಗೆ ಮೇಲ್ ಮಾಡಿದ್ದೆ ಅಂತ ಹೇಳ್ತಾರೆ.
ಹ್ಞೂ
ಸೊ ಈ ಥರದ್ದು ವಿಚಾರಗಳನ್ನ ಯಾರೂ ಚರ್ಚೆನೇ ಮಾಡಲ್ಲ, ಆ ಇದನ್ನ ಪ್ರೊಜೆಕ್ಷನ್ಗೆ ಹೋಗೋದೇ ಇಲ್ಲ.
ಹ್ಞೂ ಹ್ಞೂ
ಸೊ rahul gandhi ಏನೋ ಒಂದು ಮಾಡಿಬಿಟ್ರು ಅಂದರೆ ಅದನ್ನು ತಿರುಚಿ ಇದು ಮಾಡಿ ಪ್ರತಿ ದಿವಸ.
ಹ್ಞೂ
ಸೊ ಅಂದರೆ ಇವ್ರಿಗೆ rahul gandhi ಅವ್ರ ಬಗ್ಗೆ ಇಮೇಜ್ ಬಗ್ಗೆ ಭಯ ಇದೆ.
ಹ್ಞೂ
ಸೊ rahul gandhi ಅವ್ರನ್ನ ಪ್ರತಿ ದಿವಸ ಇವ್ರ ಫೇಸ್ ಇಷ್ಟೆಲ್ಲ ಒಂದು ಇದನ್ನ ಸಾವಿರಾರು ಕೋಟಿ ಖರ್ಚು ಮಾಡಿ ಪಿ ಆರ್ ಟೀಮು
ತೊಂಬತ್ತೊಂದು ಸಲ ಸೋಲ್ಸಿದ್ದೀವಿ ಅಂತಾರೆ, ಭಯ ಇದೆ ಅಂತ ನೀವು
ತೊಂಬತ್ತೊಂದನೇ
ತೊಂಬತ್ತೊಂದು ಸಲ
ಹೇಳ್ತಾ ಇದ್ದೀರಿ. ಅವ್ರು ಹೇಳಿದ್ದಪ್ಪ,
ಸೋಲಿದು.
ಅಲ್ಲ, ಈಗ ನರೇಂದ್ರ
ಅವ್ರ ನಂಬರು, ನಂದಲ್ಲ ಇದು, ಅವ್ರ
ಹೌದು,
ಕಳೆದ ಬಾರಿ narendra modiನೇ ಹಿನ್ನಡೆ ಅನುಭವಿಸಿದ್ರು ಲೋಕಸಭಾ ಎಲೆಕ್ಷನಲ್ಲಿ.
ನಂಬರು. ಹ್ಞೂ ಹ್ಞೂ
ಆ ಇದ್ರೊಳಗೆ ವಾರಣಾಸಿನಲ್ಲಿ ನಿಂತಾಗ ಫಸ್ಟು ಸ್ಟಾರ್ಟಿಂಗ್ ಆರು ರೌಂಡು ಹಿನ್ನಡೆನಲ್ಲಿದ್ದರು
ಹ್ಞೂ ಹ್ಞೂ
ನಿಮ್ಮವ್ರು ಸೋತೆ ಬಿಟ್ರಲ್ರಿ.
ಜನ. ಇವ್ರಿಗೆ ಆಮೇಲೆ ಓಟ್ ಹಾಕಿದಿದ್ರೆ ಇವರು ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತಿದ್ರಲ್ಲ, ಎಷ್ಟು ಬಂತು?
ಹ್ಞೂ ಹ್ಞೂ
ಚಂದ್ರಬಾಬು ನಾಯ್ಡು ಇವ್ರ ಜೊತೆ ಸೇರ್ಕೊಂಡು ಅಧಿಕಾರ ಅನುಭವಿಸ್ತಾರೆ. ಇವ್ರಿಗೆ ಇಲ್ಲೂ ಹಂಗಾರೆ ತಾಕತ್ತಿದ್ದಿದ್ರೆ ಇವ್ರನ್ನ ನಿತೀಶ್ ಕುಮಾರ್ನ ಪಕ್ಕಕ್ಕಿಟ್ಬಿಟ್ಟು ಇಡೀ ಬಿಹಾರ್ ಎಲೆಕ್ಷನ್ ಒಬ್ಬರೇ ಫೇಸ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ತಾಕತ್ತಿದ್ರೆ ಮಹಾರಾಷ್ಟ್ರದಲ್ಲಿ ಒಬ್ಬರೇ ಫೇಸ್ ಮಾಡಲಿ,
ಹ್ಞೂ
ಮಹಾರಾಷ್ಟ್ರದಲ್ಲಿ ಒಬ್ಬರೇನೆ ಫೇಸ್ ಮಾಡಿರೋದ್ರಿ, ಒಬ್ಬರೇನೆ ಮಾಡಿರೋದು.
ಯಾಕೆ ಇವ್ರಿಗೆ ಇದಿಲ್ವಾ? ಸೊ ಇಲ್ಲಿ J D U J D S ಜೊತೆಗೆ Bjp ಮೈತ್ರಿ ಮಾಡ್ಕೊಳ್ಳೋವಂಥ ದೌರ್ಭಾಗ್ಯ ದುಸ್ಥಿತಿ ಯಾಕೆ ಬರಬೇಕು ಲೋಕಸಭಾ ಚುನಾವಣೆಗೆ?
ಹ್ಞೂ ಓಕೆ. ಅಲ್ಲ, ಆ ದುಸ್ಥಿತಿ ಜೆ ಡಿ ಎಸ್ ಗಿದ್ದಿದ್ದ ಇವ್ರಿಗಿದ್ದಿದ್ದ ಅಂತ.
ಕುಮಾರಸ್ವಾಮಿ ಏನೇನು ಇಬ್ರಿಗೂ ಇದೆ,
ಇಬ್ಬರಿಗೂ ಇದ್ದಿದ್ದು,
Keep in mind, keep in mind. ಆ ಆ ದುಸ್ಥಿತಿಯಲ್ಲಿ ಇದ್ದಿದ್ದು ಜೆ ಡಿ ಎಸ್ ಅವರ ಇವರ ಅಂತ.
ಇಬ್ರಿಗೂ ಇದೆ. ಆ ದುಸ್ಥಿತಿನಲ್ಲಿ ಇರೋಂಥವ್ರು ಇವರು.
ಇಬ್ರು ಇದ್ರು.
ಹಾಂ, ಅಲ್ಲ, ಜೆ ಡಿ ಎಸ್ ಅವ್ರು ಕೇಸರಿ ಶಾಲು ಹಾಕೊಂಡ್ಬಿಟ್ರಲ್ರಿ ಮಂಡ್ಯಕ್ಕೆ ಬಂದ್ಬಿಟ್ಟು.
ಇವರು ಅಷ್ಟು ಸತಿ ಸೋತ್ಬಿಟ್ರು, ಎಥಿಕ್ಲೆಸ್ ಎಲ್ಲ ಹಾಕೊಂಬಿಟ್ಟು ಈಗ ಕೋಮುವಾದಿಗಳಾಗ್ಬಿಟ್ಟವ್ರೆ.
ಇನ್ನು ಮುಂದೆ ಹೋಗ್ಬಿಡುತ್ತದು.
ಹಾಂ,
ಇವ್ರಿಗಿಂತ ಹೆಚ್ಚು ಇವರೇ ಶಾಕ್ ಆಗ್ಬಿಟ್ಟವ್ರೆ. ಆರ್ ಎಸ್ ಎಸ್ ಅವರು, ಇದ್ಯಾರು ಇದು ಹಿಂಗೆ ಅಂತ.
ಕನ್ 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 ಕನ್ವರ್ಟೆಡ್ ಜಾಸ್ತಿ ಇರ್ತಾರೆ ಅಂತ ಯಾವಾಗಲೂ.
ಯಾವ ಶಾಖೆಗೂ ಬಂದಿಲ್ಲ, ಏನು ಯಾವ ಶಾಖೆಗೂ ಬಂದಿಲ್ಲ, ಏನೂ ಇಲ್ಲ, ನಮ್ಗಿಂತ ಜಾಸ್ತಿ ಮಾತಾಡ್ತಾರಲ್ಲಪ್ಪ, ಎಲ್ಲಿ ಕಲ್ತ್ಕೊಂಡ್ಬಿಟ್ರು ಅಂತ ಶಾಕ್ ಆಗ್ಬಿಟ್ಟವ್ರು ಇವತ್ತು Bjp ಅವರು.
ಉಪಮುಖ್ಯಮಂತ್ರಿಗಳು ಗೀತೆ
ಓಕೆ.
ಸೊ ಆ ಥರದ
ಆಡಿದ್ರಲ್ಲ, ಹೇಳಿ ಅದ್ರ ಬಗ್ಗೆ.
ಹ್ಞೂ
ಮಟ್ಟಕ್ಕೆ ಇವರು ಬಂದಿದ್ದಾರೆ. ಇವತ್ತು ಬಿ ಜೆ ಪಿನವ್ರಿಗೆ ನೀವು ಎಲೆಕ್ಷನ್ ಗೆಲ್ಲೋದು ಅದು ಇನ್ನೊಂದು ಬೇರೆ ಇರ್ಬೋದು, ಬಟ್ ಎಲೆಕ್ಷನ್ ಗೆಲ್ಲೋದೇ ಒಂದು ಇದಲ್ಲ, ಅದಕ್ಕೊಂದು ಐಡಿಯಾಲಜಿ ಇರಬೇಕು, ಒಂದು ಎಥಿಕ್ಸ್ ಇರಬೇಕು, ನಾವೇನು ಅಡ್ಮಿನಿಸ್ಟ್ರೇಷನ್ ಕೊಡ್ತೀವಿ ಅನ್ನೋದ್ರ ಮೇಲೆ ಇದಿರಬೇಕು.
ಹ್ಞೂ ಸೂರ್ಯ, ನೀವು ನೀವು ಮರಿತಿರೋದೇನು ಗೊತ್ತಾ? ಯು ಪಿ, ಬಿಹಾರ, ರಾಜಸ್ಥಾನ್, ಮಧ್ಯಪ್ರದೇಶ, ಮಹಾರಾಷ್ಟ್ರ ಅಂತ ರಾಜ್ಯಗಳಲ್ಲಿ ಅಧಿಕಾರ ಹಿಡಿಯೋ ಪಕ್ಷ ಇದೆಯಲ್ಲ, ಆಲ್ಮೋಸ್ಟ್ ಅವ್ರು ಯಾವಾಗಲೂ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಬಹಳ ಹತ್ರದಲ್ಲಿರ್ತಾರೆ ಅಂತ ಹೇಳಿ.
ದೇಶದ ಕೇಂದ್ರದಲ್ಲಿ ಇರ್ತಾರೆ.
ನೀವು ಅಂಥ ರಾಜ್ಯಗಳಲ್ಲೇ ಒಂಥರ ನೆಗ್ಲೆಕ್ಟ್ ಮಾಡುವಷ್ಟು ಸ್ಥಾನಗಳಲ್ಲಿ ನೀವು ಇರ್ತೀರಾ ಅಂತ ಹೇಳಿದಾಗ ಅದ್ಯಾಕೋ ಕನ್ವಿನ್ಸ್ ಆಗ್ತಿಲ್ವಾ ನಿಮ್ಮ ಪಾರ್ಟಿಗೆ ಅದು ಅಂತ?
ಇಲ್ಲ, ರಾಜಸ್ಥಾನದಲ್ಲಿ ಅಲ್ಲಿ ಕೆಲವು ನಮ್ಮ ಗೆಹ್ಲೋಟು ಮತ್ತು ಪೈಲಟು ಸೊ
ಹ್ಞೂ ಅಲ್ಲ ರೀ, ಅಲ್ಲಲ್ಲ, ಶಿವರಾಜ್ ಸಿಂಗ್ ಅವ್ರಿಗೆ ಲಾಡ್ಲಿ ಬೆಹನ ಮಾಡೋಕ್ಕೆ ಆಗುತ್ತೆ, ರಾಜಸ್ಥಾನದಲ್ಲಿ ನಿಮ್ಮನ್ನ ಆಮೇಲೆ ಮಾಡ್ತೀವಿ, ಎಲೆಕ್ಷನ್ ಅಧಿಕಾರದಲ್ಲಿ ಇದ್ದೀರಾ ನೀವು ಅಲ್ರಿ, ಅಧಿಕಾರದಲ್ಲಿ ಇದ್ದವ್ರು ನೀವು, ನೀವು ಅನೌನ್ಸ್ ಮಾಡ್ಬಿಟ್ಟಿದ್ರೆ ಮುಗ್ದೋಗಿತ್ತಲ್ಲ ನಿಮ್ಮದು.
ಯಾರು ಕಾಪಿ ಹೊಡೆದ್ರು? ಕಾಪಿ ಹೊಡೆದ್ಬಿಟ್ರು ಅಲ್ಲ, ಕಾಪಿ ಅಲ್ಲ, ನಮ್ಮ ಇದನ್ನ ಇಲ್ಲಿ ನಾವು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಗೃಹಲಕ್ಷ್ಮಿ ಸ್ಕೀಮು ಇದನ್ನೆಲ್ಲ ಆಡ್ಕೊತಾರೆ.
ಹ್ಞೂ ನಿಮಗೆ ವಸುಂಧರಾ ರಾಜೆ ಅವರ ವಿಚಾರದಲ್ಲಿ ನಿಮ್ಗೆ ಎಲ್ಲಿವರೆಗೂ ಅವ್ರ ಈಗೋ ಕ್ಲಾಶಸ್ಸನ್ನು ನೀವು ಸಾಲ್ವ್ ಮಾಡೋಕ್ಕೆ ಬರಲಿಲ್ವೋ, ಪೈಲಟನ್ನು ಎಲ್ಲಿವರೆಗೂ ನೀವು ಕಂಟ್ರೋಲ್ ತರೋಕ್ಕಾಗಲಿಲ್ವೋ,
ಸೊ ಅಲ್ಲೋಗ್ಬಿಟ್ಟು ಅಲ್ಲೋಗಿ ಅಲ್ಲ, ಪೈಲಟು ಮತ್ತು ಗೆಹ್ಲೋಟ್ ಅವರು ಒಟ್ಟಿಗೆ ಹೋಗಿದ್ರೆ ಅಲ್ಲೂ ರಾಜಸ್ಥಾನಲ್ಲಿ ಇವ್ರೇನು ಆಗ್ತಾ ಇರಲಿಲ್ಲ, ಬರ್ತಾ ಅಲ್ಲ, Bjp ಅವ್ರು ತಡೆದಿಲ್ಲ.
ಅದನ್ನು Bjp ತಡೆದಿದ್ರೇನ್ರಿ? ಅಲ್ಲ, ನೀವು ಯಾಕೆ ಅಳೋರು ನೀವೇ, ಅಲ್ಲಿ
ಅಲ್ಲ, ನಾವು
ಕುಣಿಯಕ್ಕಾಗ್ದವ್ರು ನೆಲ ಡುಮ್ಕೊ ಅಂದಂಗೆ ಆಯ್ತು ಈ ಕಾಂಗ್ರೆಸ್ ಅವ್ರು
ಅಲ್ಲಿ ಗಲಾಟೆ ಮಾಡ್ಕೊಳ್ಳೋರು ನೀವೇ,
ಅಲ್ಲ ನಾವು ಗಲಾಟೆ ಮಾಡ್ತಾ ಇಲ್ಲ
ಬಿಡಿ.
ಹೊಂದಾಣಿಕೆ ಇಲ್ದಿರೋದು ನಿಮ್ಮಲ್ಲೇ, ಮತ್ತೆ B J
ಅಯ್ಯ.
ನಮಗೆ.
P B J P ಅಂದರೆ ಅವ್ರು ಬಳಸ್ಕೋತಾರಪ್ಪ ಅದನ್ನು.
ಅಲ್ಲ, ಅದ್ರ ಬಗ್ಗೆ ಈಗ ನೋಡಿ, ಅದು ಆ ಥರದ್ದೊಂದು ಇನ್ನೊಂದು ಅನ್ಯ ಮಾರ್ಗ, ಇನ್ನೊಂದು ಮಾರ್ಗ, ಆ ಥರದ್ದೆಲ್ಲ ಏನಿಲ್ಲ. ಅಧಿಕಾರಕ್ಕೆ ಬರಲೇಬೇಕು ಅನ್ನೋದು.
ಇರಿ ಹಂಗಾರೆ, ಹಿಂಗೆ ಇನ್ನೂ ಒಂದು ಇನ್ನು ನೂರೈವತ್ತು ಚುನಾವಣೆ ಹಿಂಗೆ ಕೂತೀರಿ, ಅನ್ಯ ಮಾರ್ಗ ಇಲ್ಲ, ಆ ಸ್ಟ್ರಾಟಜಿ ಮಾಡಲ್ಲ ನಾವು, ಆ ಥರದ್ದಲ್ಲ ಈ ಥರದಲ್ಲಿ.
ಸೊ ಇದನ್ನು ಏನು ನೂರ ಏನು ಆಗಲ್ಲ. ಸ್ಟ್ರಾಟಜಿ ಮಾಡೋದು ಮಾಡೇ ಮಾಡ್ತೀವಿ. ಸ್ಟ್ರಾಟಜಿ ನೋಡಿ, ಸ್ಟ್ರಾಟಜಿ ಇಲ್ಲದೇ ರಾಜಕೀಯ ಮಾಡೋಕ್ಕಾಗಲ್ಲ.
ಓಕೆ. ಹ್ಞೂ ಓಕೆ.
ನಮ್ಮದು ಇವ್ರನ್ನ ಸಮರ್ಥವಾಗಿ ಎದುರಿಸ್ಬೇಕು.
ಹ್ಞೂ
ಒಂದು ವಿಚಾರವನ್ನು, ವಿಚಾರಧಾರೆನ, ಇವ್ರದ್ದೊಂದು ವಿಚಾರಧಾರೆ ಇದೆ, ನಮ್ಮದೊಂದು ವಿಚಾರಧಾರೆ ಇದೆ, ಆಮ್ ಆದ್ಮಿ ಅವ್ರದ್ದೊಂದಿದೆ.
ಹ್ಞೂ
ಸೊ ನಾವು ಏನು ಹೇಳಬೇಕು ಅದನ್ನು ಹೇಳ್ತಾ ಇದ್ದೀವಿ. ಜನಕ್ಕೆ ಹತ್ರ ಆಗ್ತಾಯಿದೆ rahul gandhi. rahul gandhi.
ವಿದ್ಯಾವಂತ.